Madhu Bangarappa ಅವರು ಕನ್ನಡ ಬರಲ್ಲ, ಅವ್ರ ಹೇರ್ ಸ್ಟೈಲ್ ಹಂಗಿದೆ, ಇದೇ ಚರ್ಚೆ ಆಯಿತು ಅಂತ.
ನಾನು ಸಿ ಏನಾಗ್ತದೆ, ಇರಲಿ, ಇದೆಲ್ಲ ಇರಬೇಕಾಗ್ತದೆ, ಒಂಥರ ಜಾಲಿಯಾಗಿರ್ತದೆ, ಇಲ್ಲ ಅಂಥೇಳಿ. But that shouldn't be your ಇದು. ಇಲ್ಲಿ ಕುತ್ಕೊಂಡವರು ಆ ಥರ ಯೋಚನೆ ಮಾಡಿ ನನಗೆ ಪ್ರಶ್ನೆ ಕೇಳಬಾರ್ದು. ನಾನು ಒಂದು ಜವಾಬ್ದಾರಿತ ಇದ್ರೊಳಗಿದ್ದೀನಿ. ನನ್ನ ಹೇರ್ ಸ್ಟೈಲ್ ಆಯಿತು, ಹೇರ್ ಸ್ಟೈಲ್ ಬಗ್ಗೆ ಬಿ ಜೆ ಪಿ ಅಧ್ಯಕ್ಷರು ಕೇಳಿದರು, ಅವರಿಗೆ ಬೇರೆ ಕೆಲಸ ಕೇಳಬೇಕಾಗಿತ್ತು, ಇಲ್ಲ ಅಂತ ಹೇಳಲ್ಲ. ಪಾಪ ಅವರು ಫೋನ್ ಮಾಡಿ ಹೇಳಿದರು ಒಂದು ದಿವಸ, ಸುಮ್ಮನೆ ಪರ್ಸ್ನಲಾಗಿ ತೊಗೊಳಕ್ಕೆ ಹೋಗ್ಬೇಡಿ ಮಾತ್ರ, ಸಿಗ್ತಾ ಇರ್ತೀವಲ್ಲ ಎಲ್ಲ ಒಟ್ಟಿಗೆನೆ, it's okay ಬಿಡಿ ಅಂತ ಹೇಳಿ.
ಏನಂತ?
ಬಟ್ ಅದು ಒಂದು ಸತಿ ಎರಡು ಸತಿ, ನೀವು ಮಾಧ್ಯಮದವ್ರು ಏನು ಮಾಡ್ತೀರಿ, ಹತ್ತು ಸತಿ ಕೇಳ್ಬಿಡ್ತೀರಿ. ನಾನು ಸಿಟ್ಟು ಬಂದು ಏ ಹೋಗೋ ಮಾರಾಯ ಅದು ತೊಗೊಂಡು ಏನು ಮಾಡ್ತೀಯ ಅಂತ. ಆದರೆ ನಾನು ಇದನ್ನು ಬೇರೆ ರೀತಿ ಉತ್ತರ ಕೊಡ್ತೀನಿ ನಿಮಗೆ. ನಾನು ಶಿಕ್ಷಣ ಸಚಿವನಾದಾಗ ಮೋಸ್ಟ್ಲಿ I think ಗೌಡ್ರಿಗೆ ಗೊತ್ತು, ಅವರಿಗೆ ಒಂದು ಸತಿ ನಾನು ಹೇಳಿದ್ದೆ, ನಾನಲ್ಲಿ ಇದರೊಳಗೆ ಮತ್ತು ಮಾಧ್ಯಮದಲ್ಲೂ ಕೂಡ ಹಂಚ್ಕೊಂಡಿದ್ದೆ. ಒಂದು ಮಗು ನನಗೆ ಮೆಸೇಜ್ ಕಳಿಸ್ತು, ನಿಮ್ಮ ಥರ ಹೇರ್ ಸ್ಟೈಲ್ ನಾವು ಇಡ್ಬೋದಾ ಶಾಲೆಯಲ್ಲಿ ಅಂತ. ನಾನು ಆಮೇಲೆ ಆ ಮಗುಗೆ ಫೋನ್ ಮಾಡಿ, ನಂಬರ್ ಬೇಕಾದ್ರೆ ಕೊಡ್ತೀನಿ, ಆ ಮಗುಗೆ ಫೋನ್ ಮಾಡಿ ಹೇಳಿದೆ, ಇಲ್ಲಪ್ಪ ನನಗೂ ಇಷ್ಟ ನೀವೆಲ್ಲರೂ ಆ ಹೇರ್ ಸ್ಟೈಲ್ ಇರಬೇಕಂತ, ಇಲ್ಲ ನಿಮಗೆ ಸ್ವಂತ ನಿಮಗೆ ಇಷ್ಟಪಡೋದು. ಪ್ರಾಬ್ಲಮ್ ಏನು ಅಂದರೆ, ನೀವೇನಾದ್ರು ಜಗಳ ಆಡ್ಬೇಕಾದ್ರೆ ಕೂದಲೇ ಫಸ್ಟ್ ಹಿಡಿಯೋದಪ್ಪ, ಶರ್ಟು ಎಲ್ಲದೂ ಬಿಟ್ಟು. ಆವಾಗ ಮತ್ತೆ ನಾ ನೀವಿಬ್ಬರು ಜಗಳ ಆಡೋದಿರಲಿ, ನಿಮ್ಮ ಅಪ್ಪಂದ್ರು ಜಗಳ ಆಡ್ತಾರೆ, ಬೇಡ, ಒಂದು ಸಿಸ್ಟಮ್ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಕನ್ನಡ ನೋಡಿ, ನಾನು ಯಾಕೆಂದರೆ ಒಂದು ಫಸ್ಟ್ ಟೈಮು ಇಂಥ ವೇದಿಕೆ ಸಿಕ್ಕಿದೆ, ಪಕ್ಷಾತೀತವಾಗಿದ್ದಾರೆ, ಎಲ್ಲ ವರ್ಗದ ಜನರಿದ್ದಾರೆ. ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಮಕ್ಳಿಗೆ ಏನು ಹೇಳ್ಕೊಡ್ತೀರ ಅದು ಮಾತ್ರ ನಿಮಗೆ ಮುಂದೆ ಹೊರಗಡೆ ಬರುತ್ತೆ.
ಎಸ್
ನಾನು ಓದಿದ್ದು ಮೇರಿ ಇಮ್ಯಾಕ್ಯುಲೇಟ್ ಸ್ಕೂಲ್ ಶಿವಮೊಗ್ಗ, ಅಲ್ಲಿ ಇಂಗ್ಲೀಷ್ನ ಕನ್ನಡದೊಳಗೆ ಹೇಳ್ಕೊಡ್ತಾಯಿದ್ರು. ನಾನು ಬೆಂಗಳೂರಿಗೆ ಏಳನೇ ತ ಏಳನೇ ಕ್ಲಾಸಿಗೆ ಬಂದೆ, ಇಲ್ಲಿ ಕನ್ನಡನ ಇಂಗ್ಲೀಷಲ್ಲಿ ಹೇಳ್ಕೊಡೋರು. ಇಂಥ ಸಮಸ್ಯೆ ಇದ್ದಾಗ ನನಗೆ ಓದೋಕ್ಕೆ ಮಾತ್ರ ಪ್ರಾಬ್ಲಮ್, ಮಾತಾಡೋದಕ್ಕೆ ಏನಿಲ್ಲ. ನಿಮ್ಮೆಲ್ಲರಿಗಿಂತನೂ ಚೆನ್ನಾಗಿ ಮಾತಾಡೋದು ನನಗೆ ಗೊತ್ತಿದೆ, ಅದನ್ನ ಚಾಲೆಂಜ್ ಏನು ಮಾಡ್ತಾಯಿಲ್ಲ. ಆದರೆ ಮಾಧ್ಯಮದಲ್ಲಿ ಈ ಥರ ಹೇಳಿದಾಗ, ಪದೇ ಪದೇ ಕೇಳಿದಾಗ ನನಗೂ ಸ್ವಲ್ಪ ಸಿಟ್ಟು, ಮನುಷ್ಯ ಅಂದಮೇಲೆ ಕೆಮ್ತಾರೆ, ಸಿಟ್ಟು ಬರುತ್ತೆ, ಜ್ವರ ಬರುತ್ತೆ, ಎಲ್ಲ ಇರುತ್ತೆ, ಸಿಟ್ಟು ನನಗೂ ಇರ್ತದೆ. ಪದೇ ಪದೇ ಕೇಳಿದಾಗ ನಾನು ಹಾಗೆ ಕೊಡೋದು. ಆದರೆ ನಾನು ಇರೋ ಇಲಾಖೆ ಭಾಳ ಸಮಾಧಾನದಿಂದ ಮಾಡಬೇಕಾಗತ್ತೆ. ನೀವು ಕೇಳೋ ಪ್ರಶ್ನೆನೂ ಕೂಡ ಸಮಾಧಾನದಿಂದ ಇವತ್ತು ಕೂಡ ಇದ್ದರೆ ಒಳ್ಳೆಯದು ಅಂತೇಳಿ ನಾನು ಭಾವಿಸ್ತೀನಿ.
<laughs> ಎಸ್, ಒಂದಷ್ಟು ಪ್ರಶ್ನೆಗಳಂತ ತಗೊಳ್ಳೋಣ. ಹಾಂ,
ನನ್ನ ನಿಮಗೆ ನೇರ ಪ್ರಶ್ನೆ ಏನು ಅಂದರೆ, ಇತ್ತೀಚೆಗೆ ಶಾಲಾ ಮಕ್ಕಳಿಗೆ ಶೂ ಕೊಡಲಿಕ್ಕೆ ಸಾರ್ವಜನಿಕರಿಂದ ದೇಣಿಗೆ ಕೇಳಿದ್ರ ಬಗ್ಗೆ ನಿಮ್ಮ ಇಲಾಖೆಯಿಂದ ಪ್ರಕಟಣೆ ಬಂದಿತ್ತು. ನೀವು ಈಗಾಗಲೇ ಹೇಳಿದ್ರೆ ಎರಡು ವರ್ಷದಿಂದ ಸಮರ್ಥವಾಗಿ ನನ್ನ ಇಲಾಖೆನ ನಿಭಾಯಿಸ್ಕೊಂಡು ಬರ್ತಿದ್ದೀನಿ ಅಂತ. ಆದರೂ ಶಾಲಾ ಮಕ್ಕಳಿಗೆ ಶೂ ಕೊಡ್ಲಿಕ್ಕೆ ಆಗದೆ ಜನರಿಂದ ದೇಣಿಗೆ ತಗೊಳ್ಳೋಂಥ ದಯನೀಯ ಸ್ಥಿತಿಗೆ ನಿಮ್ಮ ಇಲಾಖೆ ಬಂದಿದೆಯಾ ಅಂತ ನನ್ನ ಪ್ರಶ್ನೆ
ಅಲ್ಲ, ನೀವು ಎಲ್ಲಿ ಓದಿದ್ರಿ? ಇದು ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಓದಿದ್ರಿ?
ಆಗಿದೆ.
ಸೋಷಿಯಲ್ ಮೀಡಿಯಾ ಅಲ್ಲ ಸರ್, ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲೇ ಬಂತು.
ಯಾರು ಯಾರು
ಮೇನ್ ಸ್ಟ್ರೀಮಲ್ಲೇ ಚರ್ಚೆ ಆಗಿದೆ.
ಕೆಲವು ಶಾಲೆಗಳು ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ಅಲ್ಲ, ಮೇನ್ ಸ್ಟ್ರೀಮ್ ಅಲ್ಲ, ಒಂದು ನಿಮಿಷ, ಯಾವ ಇಲಾಖೆಯಿಂದ ಓದಿದ್ರಿ? ನಿಮಗೇನಾದ್ರು ನೋಡಿದ್ದೀರಾ ನೀವು ಆರ್ಡರ್ನ? ನೀವು ಬನ್ನಿ ನನ್ನ ಜೊತೆಗೆ ಇವಾಗ ತೋರಿಸ್ತೀನಿ. One month back, see, you should understand one thing, admission ಇನ್ನೂ ಕ್ಲೋಸ್ ಆಗಿಲ್ಲ, ಕರೆಕ್ಟಾ? ಆಗಸ್ಟ್ ಫಸ್ಟ್ ನಿನ್ನೆಗೆ ಅಫಿಷಿಯಲಿ ನಮ್ಮ ಲೆಕ್ಕದ ಪ್ರಕಾರ ಸ್ಯಾಟ್ಸ್ ಅಂತ ಇರುತ್ತೆ, ಸ್ಟೂಡ್ ಸ್ಟೂಡೆಂಟ್ಸ್ ಅನಲೈಸ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಹೇಳಿ. ಆ ಸ್ಯಾಟ್ಸ್ ಸ್ಟಾರ್ಟ್ ಕ್ಲೋಸ್ ಆಗೋದು ನಿನ್ನೆ. ಬಟ್ ನಾಳೆ ಮಕ್ಕಳು ಬಂದ್ರೂ ನಾನು ತೊಗೊಳ್ಬೇಕು, ಬೇರೆ ಶಾಲೆಯಿಂದ ಕಳಿಸಿದ್ರೂ ನಾನು ತೊಗೋಬೇಕು. Three hundred and sixty five days ನಾನು ಮುನ್ನೂರ ಅರವತ್ತೈದು ದಿವಸನೂ ಕೂಡ ತಗೊಳ್ಬೇಕು. ದುಡ್ಡು ಶಾರ್ಟೇಜ್ ಇದೆ ಅಂತೇಳಿ ಯಾರೋ ಮಾಧ್ಯಮದಲ್ಲಿ ಹಾಕಿದ್ರು ಅಂದ ತಕ್ಷಣ ಹಾಕಬೇಡಿ, ಕ್ಲಾರಿಫೈ ಮಾಡ್ಕೊಳ್ಳಿ. ದುಡ್ಡು ಇದೆ ಅಲ್ಲ, ಒಂದು ನಿಮಿಷ ಒಂದು ಒಂದು ನಿಮಿಷ ಅಜಿತ್ ಅವರೇ, ಅಲ್ಲ ಯಾವುದೋ ಒಂದು ಸ್ಟೋರಿ ತಗೊಂಡು ಅನ್ಯಾಯ ಮಾಡಬೇಡಿ.
ನೋ ನಿಮ್ಮ ಸ್ಟೋರಿ ಹೇಳ್ಬಿಡ್ತೀನಿ ನಾನು, ಏನಾಗಿದೆ ಅಂತ ಹೇಳ್ಬಿಡ್ತೀನಿ. ಅಲ್ಲಲ್ಲ,
ಅಲ್ಲ ಒಂದು ನಿಮಿಷ ಅಜಿತ್ ಅವರೇ, sorry, I have to answer this when ask.
okay,
And ಅದು ವಿರೋಧ ಪಕ್ಷದವ್ರು ಹೇಳಿದಾಗ ನನ್ನ ಕರ್ತವ್ಯ ಆಗುತ್ತೆ.
ಹೌದೌದು.
ವಿಧಾನಸೌಧದಲ್ಲೂ ಇದೇ ವಾಯ್ಸ್ ಬಂದರೂ ಕೂಡ ನಾನು ಮಾಡಬೇಕು. ಅವ್ರಿಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ, ಎಲ್ಲ ದುಡ್ಡು ಕೂಡ ಎಸ್ ಡಿ ಎಮ್ ಸಿ ಅವ್ರಿಗೆ ಹೋಗುತ್ತೆ. ಒಂದು ಮಗುಗೆ ಇಷ್ಟು ಅಂತೇಳಿ ಫಿಕ್ಸ್ ಆಗಿರುತ್ತೆ, ಅದು ಡೆಪಾಸಿಟ್ ಆಯ್ತು. ಇವಾಗ ನಿನ್ನೆವರೆಗೂ ಯಾವ ಲೆಕ್ಕದ ಮೇಲೆ ಹಾಕಲಿ? ನೂರು ಮಕ್ಕಳಿದ್ದಾರೆ, ಕಳಿಸ್ತೀನಿ. ನಾಳೆ ಇನ್ನು ಹತ್ತು ಮಕ್ಕಳಾದರೆ ಇಲ್ಲಿಂದ ದುಡ್ಡು ತರಬೇಕು. ಆಮೇಲೆ ದೇಣಿಗೆಗೆ ಯಾವುದೇ ಕಾರಣಕ್ಕೂ ಯಾವತ್ತೂ ಕೂಡ ನಮ್ಮ ಸರ್ಕಾರ ಯಾವುದೇ ಕಾರಣಕ್ಕೂ ದೇಣಿಗೆಯನ್ನು ಶೂಸು ಸಾಕ್ಸ್ಗೆ ಕೇಳಿಲ್ಲ. ಬಜೆಟ್ ಅನೌನ್ಸ್ಮೆಂಟ್ ಆಗಿದೆ, ದುಡ್ಡಿದೆ.
ಅಂದರೆ ನಿಮ್ ನಿಮಗೆ ಅಂದರೆ ಏನಾಗಿದೆ ಅನ್ನೋದು ಗೊತ್ತು. ಸರ್ಕಾರ ಕೊಟ್ಟಿರೋ ದುಡ್ಡಿನಲ್ಲಿ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಗುಣಮಟ್ಟದ ಶೂಸ್ ತಗೊಳ್ಳೋಣ, ಯಾರು ದಾನಿಗಳಿದ್ರೆ ಬನ್ನಿ ಅಂತ ಕೆಲವು ಎಸ್ ಡಿ ಎಂ ಸಿ ಅವ್ರು ಮನವಿ ಮಾಡಿದ್ದಾರೆ.
ಇಲ್ಲ ಇಲ್ಲ, ಅವ್ರು ಅಲ್ಲ ಅವ್ರು ಮಾಡ್ಕೊಂಡಿರ್ಬೇಕು, ನನಗೆ ನನಗೆ ಮಾಡಿಲ್ಲ.
ಹಾ, ಕೆಲವು ಎಸ್ ಡಿ ಎಂ ಸಿ ಅವ್ರು ಮನವಿ ಮಾಡಿದ್ದಾರೆ. ಎಸ್, ನಿಮಗೆ ಮಾಡಿಲ್ಲ ಸರ್, ಪ್ರೈವೇಟ್ ಪ್ರೈವೇಟ್ ದಾನಿಗಳಿಗೆ ಮಾಡಿದ್ದಾರೆ ಮನವಿ.
ಬಟ್ ಕೆಲವರು ಎಮ್ ಎಲ್ ಎಸ್ ಇಲ್ಲ, ಕೆಲವರು ಎಮ್ ಎಲ್ ಎಸ್ ಏನು ಮಾಡಿದ್ದಾರೆ, ಸರ್ ನೀವು ಸೆಂಟ್ರಲ್ ಮಾಡಿ ಅಂತ. ಈ ಸತಿ ಪ್ರಯತ್ನ ಪಟ್ಟೆ, ಬಟ್ ಅದು ನನಗೇನಾಗ್ತಾ ಇದೆ, ಈ ಅಡ್ಮಿಷನ್ ಇವತ್ತುವರೆಗೂ ನಿನ್ನೆವರೆಗೂ ಇರೋದ್ರಿಂದ, ನಾಳೆನೂ ಇರೋದ್ರಿಂದ, ನಾಳೆ ನಾನು ಯಾರಿಗೆ ನಾನು ಸ್ಟೇಟ್ ಟೆಂಡರ್ ಮಾಡ್ತೀನಿ ಅದನ್ನು ನೋಡಿಕೊಂಡು ನಾನು ಮಾಡಬೇಕಾಗತ್ತೆ. ಆಮೇಲೆ ಬೇರೆ ಬೇರೆ ಸ್ಟೋರಿ ಬಂದ್ಬಿಡ್ತು ಸ್ವಲ್ಪ, ನಾನು ಇದರಲ್ಲೆಲ್ಲ ಸ್ವಲ್ಪ ದೂರ, ಸ್ವಲ್ಪ ಆದಷ್ಟು ಟ್ರಾನ್ಸ್ಪರೆಂಟ್. ಆಮೇಲೆ this the practice which had been there from past. Siddaramaiah ಅವರು ಫಸ್ಟ್ ಟೈಮ್ ಅವರು ಮುಖ್ಯಮಂತ್ರಿಗಳಿದ್ದಾಗ ಮಕ್ಕಳಿಗೆ ಸಮಾನತೆಯನ್ನು ತರೋದಕ್ಕೆ ಮಾಡಿರೋದ್ರಿಂದ ಅದು ಭಾಳ ಜವಾಬ್ದಾರಿತವಾಗಿ ನಾನು ನೋಡಬೇಕಾಗತ್ತೆ. ನಾನು ಆ ಜವಾಬ್ದಾರಿತವಾಗಿ ನಾನು ಎಕ್ಸಿಕ್ಯೂಟ್ ಮಾಡಿದ್ದೀನಿ. ಸೊ ಯಾವುದೇ ಕಾರಣಕ್ಕಿಲ್ಲ. But S D M C ಅವರು ದಾನಿ ಕೇ ದಾನ ಕೇಳಿದರೆ ಅದು ಅವ್ರ ವ್ಯಾಪ್ತಿಗೆ, ನನ್ನ ವ್ಯಾಪ್ತಿಗೆ ಬರೋದಿಲ್ಲ.
Yes yes.
ಇದು Asianet news network ಪ್ರಸ್ತುತಿ.